ನಮಸ್ಕಾರ. ಕನ್ನಡ ಲಿಪಿಗೆ ಒಂದು ಭರ್ಜರಿಯಾದ ಬಿರುದಿದೆ, ಅದೇ ವಿಶ್ವ ಲಿಪಿಗಳ ರಾಣಿ ಅಂತ. ಇದು ಕೇಳೋಕೆ ಚೆನ್ನಾಗಿದೆ ಅಂತ ಸುಮ್ಮನೆ ಕೊಟ್ಟಿದ್ದಲ್ಲ. ಇದರ ಹಿಂದೆ ಗಟ್ಟಿಯಾದ ವೈಜ್ಞಾನಿಕ, ಐತಿಹಾಸಿಕ ಕಾರಣಗಳಿವೆ. ಹಾಗಿದ್ರೆ ನಮ್ಮ ಲಿಪಿಗೆ ಈ ಪಟ್ಟ ಸಿಗೋಕೆ ಕಾರಣವಾದ ಆ ಅಂಶಗಳಾದ್ರೂ ಏನು? ಬನ್ನಿ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಹಾಗಾದ್ರೆ ನಮ್ಮ ಮುಂದಿರೋ ಮುಖ್ಯ ಪ್ರಶ್ನೆನೇ ಇದು: ಕನ್ನಡ ಲಿಪಿಗೆ ವಿಶ್ವ ಲಿಪಿಗಳ ರಾಣಿ ಅನ್ನೋ ಕಿರೀಟವನ್ನು ಯಾಕೆ ತೊಡಿಸಲಾಯಿತು? ಈ ಒಂದು ವಿಶ್ಲೇಷಣೆಯಲ್ಲಿ ಈ ಪ್ರಶ್ನೆಯ ಹಿಂದಿರುವ ಪ್ರಮುಖ ಕಾರಣಗಳನ್ನ ಒಂದೊಂದಾಗಿಯೇ ಬಿಡಿಸಿ ನೋಡೋಣ. ಮೊದಲನೇ ಮತ್ತು ಬಹುಮುಖ್ಯವಾದ ಕಾರಣ ಅಂದ್ರೆ ಕನ್ನಡ ಲಿಪಿಯಲ್ಲಿರುವ ಸೌಂದರ್ಯ ಮತ್ತು ಅದರ ಹಿಂದಿರೋ ವೈಜ್ಞಾನಿಕ ವಿನ್ಯಾಸ. ಇದು ಕೇವಲ ಬರವಣಿಗೆಯಲ್ಲ, ಇದೊಂದು ರೀತಿ ಕಲೆ ಮತ್ತು ತರ್ಕದ ಒಂದು ಪರ್ಫೆಕ್ಟ್ ಕಾಂಬಿನೇಷನ್. ಕನ್ನಡ ಅಕ್ಷರಗಳನ್ನ ನೋಡಿದ ತಕ್ಷಣ ಯಾರನ್ನೇ ಆದ್ರೂ ಸರಿ, ಮೊದಲು ಸೆಳೆಯೋದೇ ಅದರ ರೂಪ, ಅದರ ಸೌಂದರ್ಯ. ಪ್ರತಿಯೊಂದು ಅಕ್ಷರದಲ್ಲೂ ಒಂದು ಸೊಗಸಿದೆ, ಒಂದು ಲಯ ಇದೆ. ಅದರಲ್ಲೂ ಆ ದುಂಡಗಿನ ಆಕಾರಗಳಿವೆಯಲ್ಲ, ಅವು ನೋಡುಗರನ್ನ ಹಿಡಿದಿಟ್ಟುಕೊಳ್ಳುತ್ತವೆ. ಈ ಸೌಂದರ್ಯದ ಸೀಕ್ರೆಟ್ ಏನು ಅಂತ ನೋಡಿದ್ರೆ, ಮೊದಲನೇದಾಗಿ ಆ ದುಂಡಗಿನ ಆಕಾರಗಳು, ಜೊತೆಗೆ ಪ್ರತಿಯೊಂದು ಅಕ್ಷರವೂ ಎಷ್ಟು ಪರ್ಫೆಕ್ಟಾಗಿ ಬ್ಯಾಲೆನ್ಸ್ ಆಗಿದೆ ಅಲ್ವಾ? ಇವೆಲ್ಲ ಸೇರಿ ನೋಡಕ್ಕೆ ಒಂಥರ ಹಬ್ಬ. ಅಚ್ಚರಿ ಏನ್ ಗೊತ್ತಾ? ಸಾವಿರಾರು ವರ್ಷಗಳ ಹಿಂದಿನ ಕಲ್ಲಿನ ಮೇಲೆ ಕೆತ್ತಿದ ಅಕ್ಷರಗಳೂ ಅಷ್ಟೇ ಚಂದ, ಇವತ್ತು ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಕಾಣೋ ಅಕ್ಷರಗಳೂ ಅಷ್ಟೇ ಚಂದ. ಆದರೆ ಕತೆ ಇಲ್ಲಿಗೆ ನಿಲ್ಲಲ್ಲ. ಕನ್ನಡ ಲಿಪಿಯ ಶ್ರೇಷ್ಠತೆ ಬರೀ ಅದರ ಸೌಂದರ್ಯಕ್ಕೆ ಸೀಮಿತವಾಗಿಲ್ಲ. ಅದರ ಸೌಂದರ್ಯದಷ್ಟೇ ಅಥವಾ ಅದಕ್ಕಿಂತ ಒಂದು ಕೈ ಮೇಲೆ ಅಂತಾನೇ ಹೇಳ್ಬೋದು. ಅದರ ವೈಜ್ಞಾನಿಕ ರಚನೆ ನಮ್ಮನ್ನ ನಿಜಕ್ಕೂ ಬೆರಗುಗೊಳಿಸುತ್ತೆ. ಕನ್ನಡ ಲಿಪಿ ಎಷ್ಟು ಸೈಂಟಿಫಿಕ್ ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ. ಈ ವ್ಯಂಜನಗಳನ್ನ ಗಮನಿಸಿ. ಇದನ್ನ ಸುಮ್ನೆ ಹೇಗ್ಬೇಕೋ ಹಾಗೆ ಜೋಡ್ಸಿಲ್ಲ. ನಾವು ಯಾವ ಅಕ್ಷರವನ್ನ ಬಾಯಿಯ ಯಾವ ಭಾಗದಿಂದ ಉಚ್ಚರಿಸ್ತೀವೋ ಅದರ ಆಧಾರದ ಮೇಲೆ ಅತ್ಯಂತ ವ್ಯವಸ್ಥಿತವಾಗಿ ಜೋಡಿಸಲಾಗಿದೆ. ಕಾವರ್ಗ ಗಂಟಲಿನಿಂದ, ಚಾವರ್ಗ ತಾಲುವಿನಿಂದ, ಕೊನೆಗೆ ಪಾವರ್ಗ ತುಟಿಗಳಿಂದ. ಇದೊಂದು ರೀತಿ ಅಕ್ಷರಗಳ ಪಟ್ಟಿಯಲ್ಲ, ಮನುಷ್ಯನ ಧ್ವನಿ ಅಂಗಗಳ ಒಂದು ಮ್ಯಾಪ್ ಇದ್ದ ಹಾಗೆ. ಹಾಗಿದ್ರೆ ಈ ವೈಜ್ಞಾನಿಕ ರಚನೆಯಿಂದ ನಮಗೆ ಏನ್ ಲಾಭ? ತುಂಬಾ ಸಿಂಪಲ್. ಕನ್ನಡದಲ್ಲಿ ಗೊಂದಲಕ್ಕೆ ಜಾಗವೇ ಇಲ್ಲ. ಹೇಗೆ ಬರೀತೀವೋ ಹಾಗೆ ಓದೋದು, ಹೇಗೆ ಮಾತಾಡ್ತೀವೋ ಹಾಗೆ ಬರೆಯೋದು. ಇಂಗ್ಲಿಷ್ನಲ್ಲಿ ನೈಫ್ ಅಂದಾಗ ಕೆ ಸೈಲೆಂಟ್, ಸೈಕಾಲಜಿ ಅಂದಾಗ ಪಿ ಸೈಲೆಂಟ್ ಇರುತ್ತಲ್ಲ, ಆ ಥರದ ಯಾವುದೇ ತಲೆನೋವು ಕನ್ನಡದಲ್ಲಿಲ್ಲ. ಇದರಿಂದ ಭಾಷೆ ಕಲಿಯೋದು ತುಂಬಾನೇ ಸುಲಭ ಮತ್ತು ತಾರ್ಕಿಕವಾಗುತ್ತೆ. ಈ ಕಲೆ ಮತ್ತು ವಿಜ್ಞಾನದ ಸಂಗಮ ಏನಿದೆ, ಇದು ಒಂದೇ ದಿನದಲ್ಲಿ ಆದದ್ದಲ್ಲ. ಇದರ ಹಿಂದೆ ಎರಡು ಸಾವಿರ ವರ್ಷಗಳಿಗೂ ಹೆಚ್ಚಿನ ಒಂದು ಸುದೀರ್ಘ ಮತ್ತು ಇವತ್ತಿಗೂ ಜೀವಂತವಾಗಿರೋ ಪರಂಪರೆಯೇ ಇದೆ. ಬನ್ನಿ, ನಮ್ಮ ಲಿಪಿಯ ಆ ಅದ್ಭುತ ಇತಿಹಾಸದ ಕಡೆ ಒಂದು ನೋಟ ಹರಿಸೋಣ. ಎರಡು ಸಾವಿರಕ್ಕೂ ಹೆಚ್ಚು ವರ್ಷಗಳು. ಯೋಚನೆ ಮಾಡಿ, ಜಗತ್ತಿನ ಕೆಲವೇ ಕೆಲವು ಲಿಪಿಗಳಿಗೆ ಮಾತ್ರ ಇಷ್ಟು ದೀರ್ಘವಾದ, ನಿರಂತರವಾದ ಇತಿಹಾಸ ಇದೆ.
ಇದು ನಮ್ಮ ಲಿಪಿಯ ಗಟ್ಟಿತನಕ್ಕೆ ಮತ್ತು ಅದರ ಮಹತ್ವಕ್ಕೆ ಒಂದು ದೊಡ್ಡ ಸಾಕ್ಷಿ. ಈ ಟೈಮ್ ಲೈನ್ ಕನ್ನಡ ಲಿಪಿಯ ನಿರಂತರ ಪಯಣದ ಕಥೆಯನ್ನ ಹೇಳುತ್ತೆ. ಅಶೋಕನ ಕಾಲದ ನಂತರ ಶಾಸನಗಳಲ್ಲಿ ಮೊಳಕೆಯೊಡೆದು, ಕವಿರಾಜ ಮಾರ್ಗದಲ್ಲಿ ಸಾಹಿತ್ಯವಾಗಿ ಅರಳಿ, ವಚನ ಸಾಹಿತ್ಯದಲ್ಲಿ ಉತ್ತುಂಗಕ್ಕೇರಿ, ಇವತ್ತಿಗೂ ಲಕ್ಷಾಂತರ ಜನರ ಬರವಣಿಗೆಯಲ್ಲಿ ಜೀವಂತವಾಗಿದೆ. ಅಂದರೆ ಇದು ಮ್ಯೂಸಿಯಂನಲ್ಲಿಡಬೇಕಾದ ಒಂದು ವಸ್ತು ಅಲ್ಲ, ಇದು ನಮ್ಮ ಜೊತೆನೇ ಬೆಳೀತಿರುವ ಒಂದು ಜೀವಂತ ವ್ಯವಸ್ಥೆ. ಈ ಲಿಪಿ ಕೇವಲ ಅಕ್ಷರಗಳ ಗುಂಪು ಅಷ್ಟೇ ಅಲ್ಲ, ಇದು ನಮ್ಮ ಇಡೀ ಸಂಸ್ಕೃತಿಯನ್ನ, ಪರಂಪರೆಯನ್ನ ಹೊತ್ತು ಸಾಗ್ತಿರುವ ವಾಹಕ. ಕವಿರಾಜ ಮಾರ್ಗದಿಂದ ಹಿಡಿದು ವಚನಗಳವರೆಗೆ, ದಾಸರ ಪದಗಳಿಂದ ಹಿಡಿದು ಸಾವಿರಾರು ಶಾಸನಗಳವರೆಗೆ ನಮ್ಮ ಜ್ಞಾನ ಮತ್ತು ಇತಿಹಾಸದ ಸಂಪತ್ತನ್ನ ಸಾವಿರಾರು ವರ್ಷಗಳಿಂದ ಕಾಪಾಡ್ಕೊಂಡು ಬಂದಿದೆ. ಒಬ್ಬ ರಾಣಿ ತನ್ನ ರಾಜ್ಯವನ್ನ, ಪ್ರಜೆಗಳನ್ನ ಹೇಗೆ ರಕ್ಷಿಸ್ತಾಳೋ ಹಾಗೆ ನಮ್ಮ ಲಿಪಿ ನಮ್ಮ ಪರಂಪರೆಯನ್ನ ರಕ್ಷಿಸಿದೆ. ಸರಿ, ಇಲ್ಲಿವರೆಗೆ ನಾವು ನಮ್ಮ ಲಿಪಿಯ ಸೌಂದರ್ಯ, ವಿಜ್ಞಾನ ಮತ್ತು ಇತಿಹಾಸದ ಬಗ್ಗೆ ನೋಡಿದ್ವಿ. ಇದೆಲ್ಲ ನಮಗೆ ಗೊತ್ತಿರೋದು. ಆದ್ರೆ ಈ ಹಿರಿಮೆಯನ್ನ ಜಗತ್ತು ಗುರ್ತಿಸಿದ್ಯಾ? ಅದಕ್ಕೆ ಸಾಕ್ಷಿ ಇದೆಯಾ? ಬನ್ನಿ, ಈ ವಿಶ್ಲೇಷಣೆಯ ಕೊನೆಯ ಮತ್ತು ನಿರ್ಣಾಯಕ ಭಾಗವನ್ನ ನೋಡೋಣ. ಕನ್ನಡ ಲಿಪಿಯು ಪ್ರಪಂಚದ ಅತ್ಯಂತ ವೈಜ್ಞಾನಿಕ ಮತ್ತು ಸುಂದರವಾದ ಲಿಪಿಗಳಲ್ಲಿ ಒಂದಾಗಿದೆ. ಈ ಮಾತುಗಳನ್ನ ಹೇಳಿದ್ದು ಕನ್ನಡಿಗರಲ್ಲ, ಬದಲಾಗಿ ಜಗತ್ತಿನ ಬೇರೆ ಬೇರೆ ದೇಶಗಳ ಭಾಷಾ ತಜ್ಞರು ಮತ್ತು ವಿದ್ವಾಂಸರು. ನಮ್ಮ ಲಿಪಿಯ ಶ್ರೇಷ್ಠತೆಯನ್ನ ಇಡೀ ಜಗತ್ತೇ ಒಪ್ಕೊಂಡಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಹಾಗಿದ್ರೆ ನಾವು ಚರ್ಚೆ ಮಾಡಿದ ಎಲ್ಲದರ ಸಾರಾಂಶ ಏನು? ಕನ್ನಡ ಲಿಪಿಗೆ ಈ ರಾಣಿ ಪಟ್ಟ ಸಿಗೋಕೆ ಐದು ಮುಖ್ಯ ಕಂಬಗಳಿವೆ. ಒಂದು, ಇದು ವೈಜ್ಞಾನಿಕ. ಎರಡು, ಇದು ಸುಂದರ. ಮೂರು, ಇದು ಅತ್ಯಂತ ಪ್ರಾಚೀನ. ನಾಲ್ಕು, ಇದು ಇವತ್ತಿಗೂ ಜೀವಂತ. ಮತ್ತು ಐದು, ಇದು ನಮ್ಮ ಶ್ರೀಮಂತ ಪರಂಪರೆಯ ವಾಹಕ. ಈ ಐದು ಗುಣಗಳೇ ನಮ್ಮ ಲಿಪಿಯ ಕಿರೀಟ. ಕೊನೆಯದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಒಂದೇ: ಕನ್ನಡ ಅನ್ನೋದು ಸಂವಹನಕ್ಕೆ ಬಳಸೋ ಒಂದು ಸಾಧನ ಮಾತ್ರ ಅಲ್ಲ. ಇದು ನಮ್ಮ ಸಂಸ್ಕೃತಿ, ನಮ್ಮ ವೈಜ್ಞಾನಿಕ ಚಿಂತನೆ ಮತ್ತು ನಮ್ಮ ಕಲಾಪ್ರಜ್ಞೆ ಇವೆಲ್ಲದರ ಒಂದು ಅದ್ಭುತ ಸಂಗಮ. ಮತ್ತು ಈ ಎಲ್ಲ ಅದ್ಭುತ ಕಾರಣಗಳಿಂದಾಗಿಯೇ ನಮ್ಮ ಕನ್ನಡ ಲಿಪಿಯು "ವಿಶ್ವ ಲಿಪಿಗಳ ರಾಣಿ" ಅನ್ನೋ ಆ ಮಹೋನ್ನತ ಗೌರವಕ್ಕೆ ನೂರಕ್ಕೆ ನೂರು ಪಾಲು ಅರ್ಹವಾಗಿದೆ. ಇದು ಕೇವಲ ಒಂದು ಬಿರುದಲ್ಲ, ಇದು ನಮ್ಮ ಲಿಪಿಯ ಅರ್ಹತೆ, ನಮ್ಮೆಲ್ಲರ ಹೆಮ್ಮೆ.